ಎಂತದು ಇದು?
ಪ್ರಾರ್ಥನಾ, ಒಂದಕ್ಕೆ ಎಷ್ಟು?
30? 5 ರೂಪಾಯಿ. ಓ, ಬಾರಿ ಚೀಪ್ ಉಂಟು.
ಇಲ್ವಾ? ಚೇಂಜ್ ಇಲ್ವಾ? 30 ರೂಪಾಯಿ ಉಂಟಾ?
ಅಧ್ಯಕ್ಷರು ಬೇರೆ ಮಾಡ್ತಾ ಇದ್ದೀರಾ ವ್ಯಾಪಾರ?
ಅಲ್ಲಿಯಾ? ಹಾ, very good, very good, very good, very good.
ಇದು ಯಾವುದು ಲೆಕ್ಕ ಬರೆಯುವುದಾ? ಎಷ್ಟು ವ್ಯಾಪಾರ ಆಯ್ತು? ಹಾ?
ಪುನರ್ಪುಳಿ ಜ್ಯೂಸ್ ಕೂಡ.
ಹಾ, ಹಾ. ಹೌದಾ? ಹಾ. ಜ್ಯೂಸಾ? ಫ್ರೂಟ್ಸಾ? ಹಾಂ, ಫ್ರೂಟ್ಸ್ ಎಲ್ಲ ಎಷ್ಟು ಇದಕ್ಕೆ? ಅಲಸಂಡೆ ಒಂದು ಕಟ್ಟು ಎಷ್ಟು? 20 ರೂಪಾಯಿ? ಹಾಂ ಹಾಂ. ಹಾಂ, ಒಂದು ಇಲ್ಲ ಅದೇ. ಹಾಂ ಹಾಂ ಹಾಂ, ಕೃಷ್ಣಗಡ 40 ರೂಪಾಯಿ ಇದೆ. ಹಾಂ ಹಾಂ, 100 ರೂಪಾಯಿ ಇದೆ. ಹಾಂ ಹಾಂ, 25 ಇದೆ. ಹ್ಞೂ ಹ್ಞೂ. ಹಾಂ, ಒಂಚೂರು ಮಲ್ಲ ಸೈಜ್. ಹ್ಞೂ ಹ್ಞೂ. ಅನ್ನಪೂರ್ಣ ಸ್ಟಾಲ್. ಮಾತಾಡ್ಬೇಕು ಮಕ್ಕಳು. ಆಯ್ ಆಯ್.
ದೂರ ಬಣ್ಣ ದೂರ ಬಣ್ಣ.
ಇದೆಲ್ಲಿ ಪಪ್ಪಾಯಿ ಎಷ್ಟು? ಎಲ್ಲಿ ಮನೆಯಿಂದಲ? ಹಾಂ ಹಾಂ, ಬಸ್ಸಲ್ಲೇ. ಇದು ಯಾಕೆ ಅಡಿಕೆ?
ಮಾರ್ಲಿಕ್ಕೆ.
ಅದೇ. ಏ,
ಲೆಕ್ಕಾಚಾರ ಎಲ್ಲ.
ಧರ್ಮಕ್ಕೆ ಕೊಡಬೇಡ ಆಯ್ತಾ?
ಏ, ನನಗೆ ಧರ್ಮಕ್ಕ ಕೂಡ ಆಯ್ತಾ? ವಿಡಿಯೋ ಮಾಡ್ತಾನೆ, ವಿಡಿಯೋ ಮಾಡ್ತಾನೆ. ಹಾಂ ಹಾಂ ಹಾಂ.
ಖಾಲಿ ಚಮಚ ಕೊಡೋದು.
ಫ್ರೀ ಉಂಟಾ? ಓ, ಎಲ್ಲ ಅಡಿಕೆ ಉಂಟಲ್ಲ.
ನಿಮಗೆ ಜ್ಯೂಸ್ ತರಲಿ.
ಏ ಏ. ಪತ್ತೆ. ಹಾಂ, ಗೊಬ್ಬದ ಗೊಬ್ಬದ ಇಪ್ಪಲ್ಲ, ಗೊಬ್ಬದ ಗೊಬ್ಬದ ಇಪ್ಪಲ್ಲ ಅವರ. ಹಾಂ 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 ಹಾಂ. ಅಣ್ಣ, ಬೇರೆ ಅಣ್ಣ ನಿಗಳಿಗೆ ಅಣ್ಣ. ಹಾಂ ಹಾಂ ಹಾಂ.
ಮಸಾಲ ಮಸಾಲ.
ಎಷ್ಟು ಅದಕ್ಕೆ? ಅದು ನೀನು ಮಾಡಿದ, ಅಮ್ಮ ಮಾಡಿದ ನಿಂದು ಸತ್ಯ ಅಲ್ಲ? ಹಾ, ನೀನು ಮಾಡಿದ, ಅಮ್ಮ ಮಾಡಿದ? ಅಪ್ಪ ಮಾಡೋದಾದ್ರೆ ನೀನು ಯಾಕೆ ಎದ್ದು ಬೇರೆ ಅಣ್ಣ ವ್ಯಾಪಾರ ಆಯ್ತಾ? ಹಾಂ. ಅದೆಂತ ಬಟಾಟೆ ಚಿಕ್ಕ ಮನೆಯಲ್ಲಿ ಅದ್ದು? ಮನೆಯಲ್ಲಿ ಅದ್ದ? ಹೌದಾ? ಹಾಂ ಹಾಂ ಹಾಂ. ನೋಡಿ, ಇದೆಲ್ಲ ಬೆಸ್ಟ್, ಮನೆಯಲ್ಲಿ ಆದ್ದು. ಮೇಲೆ ಇಡು, ತೋರ್ಬೇಕು. ಇದೆಂತ ಆಟ?
ನಮ್ಮ ಕುರ್ಕುದಿಲ್ಲಿ ಇದು ಕುರ್ಕುದಿಲ್ಲಿ ಹಾಕುದು. ಐಕಿ ನಾವು ಪಾಡ್ದಿ ನಮಗೆ ಚೀಟಿ ಜೊತೆ ಕೊರೋಡು. I two number ಒಂದು ದೀಪ ನೋಡು. ಈ ಪಣ್ಣ ನಂಬರ್ ಸರಿ ಇತ್ತು ಒಂದು ಪೈನಾಪಲ್.
ಇದೆಯಾ ಪೀಸಾ?
ಅಲ್ಲಿ ಹೋಗ್ತಿದ್ದಲ್ಲ, ಅದು ಆಟ ಇತ್ತು.
ಭಟ್ರೆ, ವ್ಯಾಪಾರ ಆಯ್ತಾ? ಎಷ್ಟಾಯ್ತು? ಹಾಂ. ಎಲ್ಲಿಂದ? ಮನೆಯದ್ದ ಭಟ್ರೆ? ಮನೆಯದ್ದ? ಹಾಂ ಹಾಂ. ಇದು ಪ್ಯೂರ್ ತರಕಾರಿ, ಮನೆದು ಅಂತ ಹೇಳಿ. ಹಾಂ, ಹೌದಲ್ಲ? ಹಾಂ ಹಾಂ ಹಾಂ.
ಐಸ್ ಕ್ರೀಮ್, ಐಸ್ ಕ್ರೀಮ್, ಬೆಲೆ ಬೆಲೆ.
ಎಷ್ಟು ವ್ಯಾಪಾರ ಆಯಿತು? ಹೌದಾ? ಹಾಂ ಹಾಂ ಹಾಂ. ಹ್ಞೂ, ಆಯ್ತು ಆಯ್ತು. ದುರ್ಗಾ ಪರಮೇಶ್ವರಿ ಸ್ಟಾಲಾ? ಹಾಂ ಹಾಂ. ಇದು ಯಾರ್ದು ಪರಿಕಲ್ಪನೆ? ಯಾರ್ದು? ಎಲ್ಲರದಾ? ಹಾಂ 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 ಹಾಂ. ಹಾಂ, ಬರ್ದದವಲ್ಲ. ಹಾಂ ಹಾಂ. ಡ್ರೆಸ್ಸಿಂಗು, ಅದು ಸೀರೆ, ಅದೆಲ್ಲ ಐಡಿಯಾಸ್ ಯಾರ್ದು? ನಿಮ್ದಾ? ಹಾಂ, ಒಳ್ಳೆಯದಾಗಿದೆ. ಹಾಂ. ಎಷ್ಟು? 200. ಇದೆಂತ ಆಟ? ಬಿಸಾಡು ಬಿಸಾಡೆ. ಹಾಂ.
ಒಂದು ಶರ್ಬತ್ತು.
ಬೇಕು, ಸ್ವಲ್ಪ ವಿಡಿಯೋ ಮಾಡ್ತಾ ಇದ್ದೀವಿ ಸರ್. ಬೆಸ್ಟ್ ಉಂಟಲ್ಲ ಸರ್? ಈ ಪರಿಕಲ್ಪನೆ ದೊಡ್ಡ ವಿಚಾರ ಅಲ್ವಾ? ಒಳ್ಳೆ.
ಮತ್ತೆ ಮಕ್ಕಳು ಆಸಕ್ತಿಯಿಂದ ಮಾಡಿದ್ದಾರೆ. ಆ ಪೋಷಕರು ಒಳ್ಳೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ.
ಹೌದು, ಅದೇ. ಕೊಟ್ಟಿದ್ದಾರಲ್ಲ.
ಮಕ್ಕಳ ಜೀವನ ಕಲಿಸುವ ಇದು ಅವಕಾಶ ಇದೆ ಎಲ್ಲ.
ಹೌದು, ಅದೇ.
ಎಲ್ಲಿಂದ ಈ ಚಕೋತ? ಮನೆಯದ? ಅದು ಅಂಜೂರ ಮನೆಯದ? ಹಾಂ, ಬೆಸ್ಟ್. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೂಡಬೆಟ್ಟು. ಇಲ್ಲಿ ಕಲಿಕಾ ಹಬ್ಬದ ದಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೂಡಬೆಟ್ಟು. ಇಲ್ಲಿ ಮಕ್ಕಳು ಒಂದು ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ, ಗಮನಿಸ್ಬೋದು. ಇಲ್ಲಿ ಸಾಕಷ್ಟು. ನಿನ್ನ ಹೆಸರೇನಮ್ಮ?
ಕೀರ್ತಿಕ.
ಈ ಅಂಗಡಿ ಇಡುವಾಗ ನಿಮ್ಗೆ ಏನಾಗಿತ್ತು? ಯಾವ ರೀತಿ ಅನುಭವ ಆಯ್ತು? ಚೆನ್ನಾಗುಂಟಲ್ಲ? ಮೂರಾ? ನೋಡಿ, ಇಲ್ಲಿ ಸಾಕಷ್ಟು ಮಕ್ಕಳು ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಇದು ತರಕಾರಿ ಎಲ್ಲಿಂದ ಅಲ್ಲ ಅಮ್ಮ? ಮನೆಯಿಂದಲಾ? ಮನೆಯಿಂದ ಇದು ಕೂಡ ಅಲ್ವಾ? ಹಾಂ ಹಾಂ ಹಾಂ. ಹೇಗೆ ಅನ್ನಿಸ್ತು ವ್ಯಾಪಾರ? ಮಾಡ್ಬೋದಾ ದೊಡ್ಡದಾದ್ಮೇಲೆ? ಓಕೆ ಅಂತಿಲ್ಲ. ಹ್ಞೂ ಹ್ಞೂ. ವಿಜಯಕ್ಕ, ನಿಮ್ಮ ಅನುಭವವನ್ನು ಹೇಳಿ. ಸುಂದರಕ್ಕ, ಇರ್ನ ಅನುಭವ ಬಲ್ಲೆ ಎಂಚೈತು ಅಂಗಡಿ? ಹಾಂ, ಕನ್ನಡ ಪಲ್ಲೆ ಪಲ್ಲೆ.
ತುಂಬಾ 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 ಒಳ್ಳೇದುಂಟು. ಮಕ್ಕಳೆಲ್ಲ ಇವಾಗಲೇ ವ್ಯವಹಾರದ ಬಗ್ಗೆ ಅನುಭವ ಹಂಚಿಕೊಂಡಂಗೆ ಆಯ್ತು. ತುಂಬಾ ಖುಷಿ ಆಯ್ತು, ತುಂಬಾ ಒಳ್ಳೇದಿತ್ತು.
ಹೇಳಿ, ನಿಮ್ಮ ಅನುಭವ ಹೇಳಿ.
ಏನು, ಮಕ್ಕಳದ ಅಂಗಡಿಯೆಲ್ಲ ನೋಡುವ ಖುಷಿ ಆಗ್ತದೆ. ಮತ್ತೆ ಮುಂದೆ ದೊಡ್ಡದಾದ್ಮೇಲೆ ಅವರಿಗೆ ಹೇಗೆಲ್ಲ ನಡೆಸಬೇಕು ಎಲ್ಲ ಈಗಲೇ ಗೊತ್ತಾಗ್ತದೆ ಅಷ್ಟೇ.
ಮೇಡಮ್, ಹೇಗಿತ್ತು ಅನುಭವ ಅಂಗಡಿ ಮಕ್ಕಳದ ಹೇಳಿ.
ಮಕ್ಕಳು ತುಂಬಾ ಚಂದ ಆಯ್ತು ಅಂಗಡಿ ಎಲ್ಲ. ಬಾರಿ ಇಂಟ್ರೆಸ್ಟ್ ಅಲ್ಲಿ ಮಾಡ್ತಾ ಇದ್ದಾರೆ ಇವತ್ತು. ಬಾರಿ ಖುಷಿ ಇದ್ದಾರೆ ಮಕ್ಕಳೆಲ್ಲ. ಇನ್ನೊಂದು ಟೈಮ್ ಅವ್ರು ಕೊಟ್ಟರು ಇನ್ನೂ ಒಳ್ಳೇದ್ ಮಾಡಿ ಮಾಡ್ತಾರ ಅಂತ ಹೇಳಿ ನಾನು ಕಾಣ್ತಾ ಉಂಟು. ಅವ್ರದ್ದು ಜೋಶ್ ನೋಡಿದ್ರೆ ಅಷ್ಟು ಖುಷಿಯಿಂದ ಎಲ್ಲ ಸೇಲ್ ಮಾಡ್ತಾ ಇದ್ದಾರೆ.
ಒಂಜಿ ಒಲ್ಲ ಒರಿಂಡ.
ಸರ್, ಅಧ್ಯಕ್ಷರ ತಮ್ಮ ಅನುಭವವನ್ನು ಹೇಳ್ತೀರಾ? ಮಕ್ಕಳ ಜೊತೆ ವ್ಯಾಪಾರ ಮಾಡಿದರೆ ಯಾವ ರೀತಿ ಅನುಭವ? ಹಾಂ.
ಮಕ್ಕಳು ಒಂದು ಒಳ್ಳೆಯ ರೀತಿಯ ವ್ಯಾಪಾರ ಮಾಡ್ತಾ ಇದ್ದಾರೆ. ಎಲ್ಲರನ್ನು ಕರೆದು ವ್ಯಾಪಾರ ಮಾಡುವ ರೀತಿ ಅವರಿಗೆ ಚೆನ್ನಾಗಿ ಗೊತ್ತುಂಟು. ಒಂದು ಇದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಕೂಡ. ಇದು ಮುಂದಿನ ದಿನಗಳಲ್ಲಿ ಅವರ ಜೀವನವನ್ನು ಕಟ್ಟಿಕೊಳ್ಳಿಕ್ಕೆ ಇವರಿಗೆ ಒಂದೊಂದು ಒಳ್ಳೆಯ ಅಡಿಪಾಯ. ಇದಕ್ಕೆ ನಾನು ಒಂದು ಪ್ರಥಮವಾಗಿ ಒಂದು ಸರ್ಕಾರದ ಈ ಕಾರ್ಯಕ್ರಮಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ಅದರ ಒಟ್ಟಿಗೆ ಈ ಶಾಲೆಯ ವ್ಯವಸ್ಥೆಯು ಕೂಡ ಒಳ್ಳೆಯದಾಗಿದೆ. ಶಾಲೆಯ ವ್ಯವಸ್ಥಾಪಕರು, ಈ ಕಾರ್ಯಕ್ರಮವನ್ನು ವ್ಯವಸ್ಥಾಪನೆ ಮಾಡಿದಂಥ ಶಾಲೆಯ SDMC ಹಾಗೂ ಅಧ್ಯಾಪಕ ವೃಂದದವರಿಗೆ ಹಾಗೂ SMCಯ ಎಲ್ಲ ಸದಸ್ಯರು, ಗ್ರಾಮಸ್ಥರಿಗೆ ಎಲ್ಲರಿಗೂ ಒಂದೇ ರೀತಿಯಾದ ಅಭಿನಂದನೆ ಸಲ್ಲಿಸ್ತೇನೆ. ಇದು ಕಾರ್ಯಕ್ರಮ ಯಶಸ್ವಿಯಾಗಲಿ, ಇದರಿಂದ ಮಕ್ಕಳಿಗೆ ಒಂದು ಒಳ್ಳೆಯ ಅಭಿರುಚಿಗಳು, ಗುಣಗಳು ಬರಲಿ ಅನ್ನುವಂಥ ವಿನಂತಿಯನ್ನು ಮಾಡ್ತೇನೆ.
Thanks sir. Sir, ತಮ್ಮ ಅನುಭವವನ್ನು ಹೇಳ್ತೀರಾ ವ್ಯಾಪಾರದ ಬಗ್ಗೆ? ಎಷ್ಟರವರೆಗೆ ಮಾತು ಮಾಡಿದ್ರಿ, ಶಾಲಾ ಅಧ್ಯಕ್ಷರು ತಾವು ಹೇಳಿ.
ಮೊದಲಾಗಿ FLN ಕಲಿಕಾ ಹಬ್ಬ, ಇದೊಂದು ಮಕ್ಕಳಿಗೆ ಒಳ್ಳೆ ಸ್ಫೂರ್ತಿ. ಆಮೇಲೆ ಹೇಗಂತ ಹೇಳಿದರೆ, ಮುಂದಿನ ಭವಿಷ್ಯದಲ್ಲಿ ಮಕ್ಕಳಿಗೆ ಯಾರು ಎಂತ ಕಳೆ ಹೇಳಿ ಈಗ ಹೇಳಲಿಕ್ಕೆ ಆಗುವುದಿಲ್ಲ. ಆದ್ದರಿಂದ ಮಕ್ಕಳಿಗೆ ಒಂದು ಎಲ್ಲ ರೀತಿಯ ಸಮಾಜದಲ್ಲಿ ಒಂದು ಬೆಳಿಬೇಕಾದ್ರೆ ಒಂದು ವ್ಯಾಪಾರದಲ್ಲಿ ಹೇಗೆ ಮುಂದೆ ಬರ್ಬೋದು ಅಥವಾ ಬೇರೆ ಬೇರೆ ವಿಚಾರಗಳಲ್ಲಿ ಹೇಗೆ ಮುಂದೆ ಬರ್ಬೋದು ಎನ್ನುವಂಥ ಒಂದು ಮಕ್ಕಳಿಗೆ ಇದೊಂದು ಮಾದರಿ ಕಾರ್ಯಕ್ರಮ. ಅದೊಂದು ಜೀವನದನ್ನು ಹೇಗೆ ಮುಂದೆ ಕೊಂಡೋಗ್ಬೋದು ಅಂತ ಹೇಳುವಂಥ ಮಾದರಿ ಕಾರ್ಯಕ್ರಮ. ಆದ್ದರಿಂದ ಇದೊಂದು ನಮ್ಮ ಶಾಲೆಯನ್ನು ಗುರುತಿಸಿ ಇಲಾಖೆಯು ನಮಗೊಂದು ಒಳ್ಳೆಯ ಅವಕಾಶವನ್ನು ಕೊಟ್ಟಿದೆ. ಅದಕ್ಕೆ ನಾವು ಇಲಾಖೆಗೆ ಮೊದಲಾಗಿ ಕೃತಜ್ಞತೆಗಳನ್ನು ಹೇಳ್ತಾ ಇದ್ದೇವೆ. ಹಾಗೆ ನಮ್ಮ ಈ ಶಾಲೆಯು PMC ಶಾಲೆಯಾಗಿ ಸೆಲೆಕ್ಟ್ ಆಗಿರೋದ್ರಿಂದ ಅನುದಾನ ಎಲ್ಲ ಈಗ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆ ಮುಂದಿನ ವರ್ಷಗಳಲ್ಲಿ ನಾವು ಶಾಲೆಯನ್ನು ಒಳ್ಳೆಯ ರೀತಿಯ ಅಭಿವೃದ್ಧಿಗೋಸ್ಕರ UKG, LKGಯ ಉಚಿತ ಶಿಕ್ಷಣವನ್ನು PMC ಮುಖಾಂತರ ಶಾಲೆಯಲ್ಲಿ ನೀಡ್ತಾ ಇದ್ದೇವೆ. ಹಾಗೆ ಎಲ್ಲ ವಿದ್ಯಾಭಿಮಾನಿಗಳು, ಹತ್ತಿರದ ಗ್ರಾಮದವರು, ನಮ್ಮ ಗ್ರಾಮದವರೆಲ್ಲ ಸೇರಿ ಮಕ್ಕಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಇದೇ ಶಾಲೆಗೆ ಸೇರ್ಪಡೆಗೊಳಿಸುವ ಹಾಗೆ ನಮ್ಮೊಂದು ಎಲ್ಲ ವಿದ್ಯಾಭಿಮಾನಿಗಳಲ್ಲಿ, ಪೋಷಕರಲ್ಲಿ ಒಂದು ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತಾ ಇದ್ದೇವೆ.
ಈಗ ಇವತ್ತು ನಮ್ಮ ಶಾಲೆಯಲ್ಲಿ ಕಲಿಕಾ ಹಬ್ಬ ಬಹಳ ಬಹಳ ಉತ್ತಮ ರೀತಿಯಲ್ಲಿ ನಡೆಯಿತು. ಅದರ ಜೊತೆಗೆ ನಮ್ಮ ಮಕ್ಕಳಿಗೆ ಆ ಒಂದು ಸಮಾಜದಲ್ಲಿ ಹೇಗೆ ಬದುಕಬೇಕು, ಆ ಬದುಕು ಕಟ್ಟಿಕೊಳ್ಳುವಂಥ ವಿಚಾರವಾಗಿ ವಿವಿಧ ಅಂಗಡಿಗಳನ್ನು ಮಾಡಿ ಆ ಮೂಲಕ ವ್ಯಾಪಾರದ ಮಾಹಿತಿಯನ್ನು, ಜೀವನದ ಪಾಠವನ್ನು ಇಲ್ಲಿ ಮಾಡಿಕೊಡಲಾಯಿತು. ಭಾಳ ಉತ್ತಮವಾದಂಥ ಕಾರ್ಯಕ್ರಮ. ಈ ಶಾಲೆ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಆಗ್ತಾ ಇದೆ. ಭಾಳ ಖುಷಿ ಕೊಡುವಂಥ ವಿಚಾರ. ಅಲ್ಲದೆ 1ರಿಂದ 5 ತರಗತಿಯವರೆಗೆ ಇಂಗ್ಲೀಷ್ ಮೀಡಿಯಮ್ ಈಗ ಆಲ್ರೆಡಿ ಉಂಟು. ಬರುವ ವರ್ಷದಿಂದ 6ನೇ ತರಗತಿ ಪ್ರಾರಂಭ ಆಗ್ತದೆ. ಅದರ ಜೊತೆಗೆ LKG, UKG, ಅದರ ಜೊತೆಗೆ PMC school ಆಗಿ ಆಯ್ಕೆಯಾಗಿ ಅದರ ಅನುದಾನ ಬರ್ತಾ ಇದೆ. ಅದನ್ನು ಈ ಪರಿಸರದ ಸಮಾಜದವರು, ಊರಿನವರು, ಬೇರೆ ಬೇರೆ ಊರಿನವರು ಸದುಪಯೋಗ ಮಾಡಿಕೊಂಡು ಈ ಶಾಲೆಗೆ ಹೆಚ್ಚಿನ ಮಕ್ಕಳನ್ನು ಕಳಿಸಿಕೊಟ್ರೆ ಶಾಲೆ ಮಕ್ಕಳ ಸಂಖ್ಯೆ ಜಾಸ್ತಿಯಾಗಿ, ಅದೇ ರೀತಿ ಉತ್ತಮ ಶಿಕ್ಷಣ ಕೊಡುವಂಥ ಶಿಕ್ಷಕರ ತಂಡ ಇಲ್ಲಿದೆ. ಒಳ್ಳೆಯ ಒಂದು ಅಭಿವೃದ್ಧಿಯ ಧ್ಯೇಯ ಉದ್ದೇಶವನ್ನು ಇಟ್ಟುಕೊಂಡು ನಡೆ ಮಾಡಿ ಪ್ರಯತ್ನ ಮಾಡುವಂಥ SDMC ಅಧ್ಯಕ್ಷರಾದ ಶಶಿಧರ್ ಭಟ್ರಿದ್ದಾರೆ, ಉಪಾಧ್ಯಕ್ಷರಾದ ವಿಜಯ ವಿಜಯ ಹೆಗ್ಡೆ ಅವರಿದ್ದಾರೆ, ಅವರ ತಂಡ ಇದೆ, ಹಾಗೆ ಪೋಷಕರಿದೆ. ಅದರ ಜೊತೆಗೆ ಅಧ್ಯಾಪಕ ವೃಂದದವರು ಕೂಡ ಉತ್ತಮ ರೀತಿಯಲ್ಲಿ ಶಾಲೆಯ ಅಭಿವೃದ್ಧಿಗೆ ಶಿಕ್ಷಣ ಕೊಡುವಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ಆದ್ದರಿಂದ ಇವತ್ತು ಈ ಒಂದು ಪುರ ಮೆರವಣಿಗೆ ಇರ್ಬೋದು, ಮತ್ತು ಕಲಿಕಾ ಒಂದು ಹಬ್ಬ ಇರ್ಬೋದು, ವ್ಯಾಪಾರ ವಹಿವಾಟು ಮಾಡುವಂಥ ಒಂದು ಕಲೆ ಇರ್ಬೋದು, ಬಹಳ ಉತ್ತಮ ರೀತಿಯಲ್ಲಿ ಮೂಡಿ ಬಂದಿದೆ. ಇಲ್ಲಿಯ SDMC ಅಧ್ಯಕ್ಷರಿಗೆ, HM ಪ್ರಭಾರವರಿಗೆ ಹಾಗೂ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಉಮೇಶ್ರವರಿಗೆ ಈ ಮೂಲಕ ಎಲ್ಲರಿಗೂ ಕೃತಜ್ಞತೆಯನ್ನು ನಾವು ಸಲ್ಲಿಸ್ತೇವೆ.
ಮಕ್ಕಳೇ, ನಿಮ್ಮ ಅನುಭವ ಎಲ್ಲ ಹೇಗಾಯಿತು ವ್ಯಾಪಾರ ಎಲ್ಲ? ಮಾತಾಡಿ ಮಾತಾಡಿ. ಯಾವ ರೀತಿ ಅನುಭವ ಆಯಿತು?
ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಖುಷಿ ಆಯ್ತು, ಖುಷಿ ಆಯ್ತು.
ಇನ್ನು ಮಾಡ್ಬೋದು ವ್ಯಾಪಾರ ಮುಂದಕ್ಕೆ?
ಹೌದು.
ಸರ್, ವ್ಯಾಪಾರ ಹೇಗಿತ್ತು?
ವ್ಯಾಪಾರ ತುಂಬಾ ಅದ್ಭುತವಾಗಿತ್ತು. ಅದರಲ್ಲೂ ಮಕ್ಕಳು ಮಾಡ್ತಾ ಇರೋದ್ರಿಂದ ಬಹಳ ವ್ಯಾಪಾರ ಮಾಡಬೇಕು ಅನ್ನಿಸ್ತದೆ. ಅಗತ್ಯ ಇಲ್ಲದಿದ್ರು ಮಕ್ಕಳು ವ್ಯಾಪಾರ ಮಾಡ್ತಾ ಇರೋದ್ರಿಂದ ವ್ಯಾಪಾರ ಮಾಡಬೇಕು ಅನ್ನಿಸ್ತದೆ. ಮತ್ತು ಊರಿನವರೆಲ್ಲ ಬಹಳ ಖುಷಿಯಾಗಿ ಇನ್ವಾಲ್ವ್ ಆಗ್ತಾ ಇದ್ದಾರೆ, ಅದು ಖುಷಿ ವಿಷಯ. ಮತ್ತು ಮಕ್ಕಳಿಗೆ ಇದರಿಂದ ಏನಾಗ್ತದೆ ಅಂತಂದ್ರೆ, ಒಂದು ಚಿಕ್ಕಂದ್ರಲ್ಲಿ ವ್ಯಾಪಾರ ಮಾಡುವುದು ಅಂದ್ರೆ ಏನು, ವ್ಯಾಪಾರವನ್ನು ಹೇಗೆ ಮಾಡಬೇಕು, ಲಾಭ ಗಳಿಸುವುದು ಹೇಗೆ, ಯಾವ ರೀತಿ ಜೀವನ ನಿರ್ವಹಣೆ ಮಾಡಬಹುದು ಅಂತಕ್ಕಂಥದ್ದು ಗೊತ್ತಾಗ್ತದೆ. ಇದೊಂದು ಒಳ್ಳೆಯ ಕಾನ್ಸೆಪ್ಟ್. Thank you.
Vijay madam, ನಿಮ್ಮ ಒಂದು ಅನುಭವವನ್ನು ಹೇಳಿ, ಯಾವ ರೀತಿಯ
ಇವತ್ತಿನ ಕ್ಲಸ್ಟರ್ ಮಟ್ಟ ತುಂಬ ಖುಷಿ ಆಯಿತು. ಮಕ್ಕಳು ತುಂಬ ಮೊನ್ನೆಯಿಂದ 3 ದಿನದಿಂದ ಪ್ರಿಪರೇಷನ್ ಆಗಿ, ಪ್ಯಾರೆಂಟ್ಸ್ನವರಾಗಲಿ, SDMC ಅವರಾಗಲಿ ಒಳ್ಳೆ ರೀತಿಯಲ್ಲಿ ಎಲ್ಲ ತಯಾರಿಯನ್ನು ಮಾಡಿದ್ದಾರೆ. ಅದಕ್ಕಿಂತಲೂ ಮುಖ್ಯವಾಗಿ ಮಕ್ಕಳು ಒಂದೊಂದು ಸ್ಟಾಲ್ ಇಟ್ಟಿದ್ದಾರೆ. ಅದನ್ನು ನೋಡುವಾಗ ನಮಗೆ ತಕೊಳ್ಳುವ ತಕೊಳ್ಳುವ ಏನು ಬೇಡದಿದ್ರು ಮಕ್ಕಳನ್ನು ನೋಡುವಾಗ, ಅವರ ಪ್ರಿಪರೇಷನ್ ನೋಡುವಾಗ, ಅವರ ಇಂಟ್ರೆಸ್ಟ್ ನೋಡುವಾಗ ಏನಾದರೂ ಒಂದು ತಕೊಳ್ಳುವ ಅಂತ ನಮಗೆ ಮನಸ್ಸಾಗ್ತಾ ಉಂಟು. ಹಾಗಾಗಿ ಒಂದೊಂದು ಸ್ಟಾಲಲ್ಲಿ ಬಂದು ಒಂದೊಂದು ಐಟಮನ್ನು ನಾವು ತಗೊಳ್ತಿದ್ದೇವೆ. ಮಕ್ಕಳ ಖುಷಿಗೋಸ್ಕರ ನಾವು ಅದನ್ನೆಲ್ಲ ಪರ್ಚೇಸ್ ಮಾಡಿ ತಗೊಳ್ತೀವಿ.
ಹೇಗಾಯ್ತು ಅನುಭವ ನಿಮ್ಮದು? ಬೆಸ್ಟ್ ಆಯ್ತಲ್ಲ? ವ್ಯಾಪಾರ ಮಾಡಿದ್ದೀರಾ?
ವ್ಯಾಪಾರ ಮಾಡಿದ್ವಿ, ನಮ್ಮ ಮಕ್ಕಳದ್ದೇ.
ಹೌದಲ್ಲ? ಹಾಂ. ಯಾವ ರೀತಿಯ ಅನುಭವ ಆಯಿತು ನಿಮಗೆ?
ಈಗ ಬಂದಿದ್ದೀನಿ ಅಷ್ಟೇ.
ಹೌದಾ? ನೀವು ವ್ಯಾಪಾರ ಸರ್, ನಿಮ್ಮ ಅನುಭವ ಹೇಳಿ.
ಇಲ್ಲ, ಈಗ ನೋಡ್ಬೇಕೀಗ ಏನ್ ಮಾಡ್ತಾ ಇದ್ದಾರೆ ಅಂತ.
ಹೌದೌದು.
ನಿಮ್ಮ ತಮ್ಮ ಅನುಭವಗಳು ಎಲ್ಲಿ ಹಂಚಿಕೊಳ್ಳಿ, ಯಾವ ರೀತಿಯ ಅನುಭವ?
ಅನುಭವ ಅಂದರೆ ಒಳ್ಳೆ ಈಗ ಶಾಲೆಯಲ್ಲಿ ಒಂದು ಮಕ್ಕಳದೆಲ್ಲ ಒಂದು ಚಟುವಟಿಕೆ ಎಲ್ಲ ನೋಡುವಾಗ, ಅವರೇ ಒಂದು ವ್ಯಾಪಾರ ಎಲ್ಲ ಮಾಡಿಕೊಂಡು ಎಲ್ಲ ಮತ್ತೆ ಶಾಲೆ ಇದೆಲ್ಲ ನೋಡುವಾಗ ಒಂದು ಖುಷಿ ಆಗ್ತದೆ ನಮಗೆ ಪೋಷಕರಾಗಿ ಎಲ್ಲ.
ಹೌದು ಅದೇ. ಹಾಂ ಹಾಂ ಹೌದು.
ಮಕ್ಕಳು ಒಂದು ಇದು.
ಮುಂದಕ್ಕೆ ವ್ಯಾಪಾರ ಮಾಡ್ಬೋದಾ?
ಹಾ, ಮಕ್ಕಳು ಅದು ಒಂದು ಅನುಭವ ಆಗ್ತದಲ್ಲ ಮಕ್ಕಳಿಗೆ, ಹಾಗೆ ಒಂದು.
ಎಂಚ ಅಣ್ಣಮ್ಮ, ಒಳ್ಳೇದಾಯ್ತಾ ವ್ಯಾಪಾರ? ಹೌದು, ಅದೇ <laughs> ನೋಡುವಾಗಲ್ಲ ಜಾತ್ರೆ ಕೂಡ ಇಂಥದ್ದು ಇಡುವ ಮಕ್ಕಳಿದೆ. ಹ್ಞೂ. ನೀರುಂಡ? ನೀರು, ಪಾನಿ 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 ಮಿಲ್ತಾ ಐತೆ ಜಾಸ್ತಿ ಉಂಡ?
ಮುಪ್ಪ ಒಂಜಾಯ್ತು.
ಇಲ್ಲ, ಅದು ಏತುಂಡ ಇಟ್ಟು? ಹಾಂ, ಮುಪ್ಪನ ಹೆಂಗೆ ಬಿಡ್ಚಿ ಬಿಡ್ಚಿ ಹಿಂಗೆ ನೀರು ಮಾತ್ರ. ನಮಸ್ತೆ ಸರ್, ಯಾವ ರೀತಿ ಅನುಭವ ಅಂತ ಆಗ್ತಾ ಉಂಟು?
ನಾವು ಒಳ್ಳೆ ಮಕ್ಕಳಿಗೆ ಒಂದು ಇದಾಗ್ತದೆ, ಸ್ಟ್ರೆಂತ್ ಬರ್ತದೆ. ಯಾವ ರೀತಿ ಹೊರಗಿನ ಪ್ರಪಂಚದಲ್ಲಿ ನಾವು ಹೇಗಿರ್ತೇವೆ ಅದ್ರ ಬಗ್ಗೆ ಸ್ವಲ್ಪ ಸ್ಟ್ರೆಂತ್ ಬರ್ತದೆ. ಮನೆಯಲ್ಲಿ ಕೂತು ಮತ್ತೆ ಪುಸ್ತಕದಲ್ಲಿ ಓದಿ ಥಿಯರಿ ಏನು ಗೊತ್ತಾಗುದಿಲ್ಲ. ಹೊರಗಿನ ಜ್ಞಾನ ಯಾವ ರೀತಿ ಇರಬೇಕು ಅದೆಲ್ಲ ಇಲ್ಲಿ ಮಕ್ಕಳಿಗೆ ಗೊತ್ತಾಗ್ತದೆ.
ಹೌದು.
ಪೇಟೆಗೆ ಬಂದಾಗ ಒಬ್ಬರ ಹತ್ರ ಯಾವ ರೀತಿ ಮಾತಾಡಬೇಕು, ಆಟೋಟ ಸ್ಪರ್ಧೆ ಎಲ್ಲ ಇಟ್ಟಿದ್ದಾರಲ್ಲ, ಯಾವ ರೀತಿ ಮಾತಾಡಬೇಕು ಎಲ್ಲರ ಹತ್ರ ಅದೆಲ್ಲ ಗೊತ್ತಾಗ್ತದೆ.
ತಮ್ಮ ಹೆಸರು?
ನಮ್ಮ ಯಶೋಧರ ಶೆಟ್ಟಿ. ಯೂಟ್ಯೂಬರ್.
ಮಾಲ ಚೌಕಲ್ಲೇ ಗೊತ್ತು ಸರ್. ತಮ್ಮ ಮೇಡಮ್, ಹೇಗೆ ಅನಿಸ್ತಾ ಉಂಟು? ಹಾಂ.
ಖುಷಿ ಆಗ್ತಾ ಉಂಟು, ಮಕ್ಕಳೆಲ್ಲ ವ್ಯಾಪಾರ ಮಾಡೋದು ನೋಡುವಾಗ ಬಹಳ ಖುಷಿ ಆಗ್ತದೆ.
ಮುಂದಕ್ಕೆ ವ್ಯಾಪಾರ ಮಾಡ್ಬೋದಾ ರಿಟರ್ನ್? ಮಾತ್ರ ಒಂದು ನಿಮ್ಗೆ ಒಂದು ಸವಿ ನೆನಪು ಮಾತ್ರ ಇದು ಅಲ್ವಾ?
ನನ್ನ ನಿವೃತ್ತಿಯ ಕೊನೆಯದು ಫಂಕ್ಷನ್ ಅಂತ ಹೇಳ್ಬೋದು.
ಹೌದು, ಅದೇ.
ಬಹಳ ಖುಷಿ ಆಗ್ತದೆ.
ಹೌದು, ಬರೋ ವರ್ಷ ಯಾವ ಟೈಮಲ್ಲಿ?
ಇನ್ನು ಬರುವ ಶಾಲೆ ಪ್ರಾರಂಭ ಆಗುವಾಗಿಲ್ಲ ನಾನು.
ಇಲ್ಲವಲ್ಲ?
ಇಲ್ಲ, ಇಲ್ಲ. ಮಕ್ಕಳ ಖುಷಿಯಲ್ಲಿ ನಾವು ಸಹ ಭಾಗವಹಿಸ್ತೇವೆ.
ಹೌದು, ಅದೇ. ಹೌದು, ಅದೇ. ಅದು ನಮ್ಮದು ಕೂಡ ವಿಡಿಯೋ.
ನಿಮ್ಮ ಇದಕ್ಕೆ ಸಹ ಒಳ್ಳೇದಾಗ್ಲಿ ಇನ್ನು.
ಹೌದಲ್ಲ? ಹಾಂ. ಯಾವ ರೀತಿ ಅನುಭವ ಸರ್, ನಿಮ್ಮ ಅನುಭವ ಹೇಳಿ ಸರ್.
ನೀವು ಅನುಭವ ಅಂತ ಹೇಳಿದ್ರೆ ನಮ್ಗೆ ಇದರಿಂದ ಒಳ್ಳೆ ಮಾಹಿತಿ ಸಿಗ್ತದೆ. ಈ ವಿಡಿಯೋ ಕೇಳುತ್ತೆ ಕಲಿಕಾ ಹಬ್ಬದಿಂದ.
ಯಾವ ರೀತಿಯ ಅನುಭವ ಆಯಿತು ಮಕ್ಕಳೇ ನಿಮಗೆ? ಮುಂದಕ್ಕೆ ವ್ಯಾಪಾರ ಮಾಡ್ಬೋದಾ? ಮಾಡ್ಬೋದಲ್ಲ? ಹಾಂ, ಮಾಡ್ಬೋದಲ್ಲ. ಹ್ಮ್, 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 ಹ್ಮ್. ಇದು ಎಲ್ಲ ಯಾವ ರೀತಿ ರೆಡಿ ಮಾಡಿದ್ರಿ ಇದು? ಹಾಂ, ಮನೆಯಲ್ಲೇ ರೆಡಿ ಮಾಡಿದ್ರಾ?
ಮನೆಯಲ್ಲಿ.
ಇದು ತುಂಬ ಚೆನ್ನಾಗಿ ಆಗಿದೆ. ಇದು ಮನೆಯಲ್ಲೇ ಬೆಳೆದದ ಬಸ್ಸಲ್ಲೆಲ್ಲ?
ಬಿಟ್ಟು ಮಾಡಿದ್ರೆ ನಮಗೆ ಶಾಲೆ ಒಳ್ಳೆ ಚೆನ್ನಾಗಿ ಆಗ್ತಾದೆ.
ನಮಗೆ ತುಂಬ ಖುಷಿ ಆಯಿತು. ಕೊಡಗು ಶಾಲೆಯಲ್ಲಿ ತುಂಬ ವಿದ್ಯಾಭ್ಯಾಸ ಒಳ್ಳೆ ಕಲಿಸಿಕೊಡ್ತಿದ್ದಾರೆ.
ಮಕ್ಕಳ ಜೊತೆ ಬೆರ್ತಿದ್ದೀರಿ. ನಿಮ್ಮ ಮನೆಯಲ್ಲಿ ಇರುವಂತಹ ಪಾಲಕರಾಗಿ ಆ ಒಂದು ಉತ್ತಮವಾದ ಒಂದು ಕಲಾಕೌಶಲ ವ್ಯವಸ್ಥೆಯಲ್ಲಿ ಇದ್ದೀರಿ.
ಗುಡಿ ಕೈಗಾರಿಕೆ.
ಹಾಂ, ಈಗ ಹೇಗೆ ನೆನೆಸ್ತಾರೆ?
ಮಕ್ಕಳಿಗೆ ಸಹ ಒಂದು ಸ್ವಲ್ಪ ಅನುಭವ ಆಗ್ಬೇಕಲ್ಲ. ನಾವು ನಮ್ಮ ಜಾತಿ ಕಸುಬು ಅಂದರೆ ಗುಡಿ ಕೈಗಾರಿಕೆ. ಇದು ಮಜ್ಜಿಗೆ ಎಲ್ಲ ಕಡಿಲಿಕ್ಕೆ, ಇದು ಮಕ್ಕಳದ್ದು ಗಂಜಿ ಎಲ್ಲ ಅರೆದು ಮಕ್ಕಳಿಗೆ ಕೊಡಲಿಕ್ಕೆ, ಇದು ಕೃಷ್ಣ ಕಡಬಲು, ಇದು ಚಪಾತಿ ರೋಲ್. ಇದು ಇದರಲ್ಲೆಲ್ಲ ಮಜ್ಜಿಗೆಲ್ಲ ಕಡಿದ್ರೆ ಆರೋಗ್ಯಕ್ಕೆಲ್ಲ ಒಳ್ಳೇದು ಅಂತ. ಈಗ ಮಿಷನ್ ಥರ ಎಲ್ಲ ಅದೇ ಅಷ್ಟೇನು ಒಳ್ಳೇದಲ್ಲ, ಇದು ಇದರಲ್ಲಿ ಕಡಿದ್ರೆ ಆರೋಗ್ಯಕ್ಕೆ ಒಳ್ಳೇದು.
ಸರ್, ಸರ್, ತಮ್ಮ ಅನುಭವ ಹೇಳಿ ಸರ್, ಯಾವ ರೀತಿ ವ್ಯಾಪಾರ ಮಾಡ್ಬೋದಾ ಮಕ್ಕಳು ಮುಂದಕ್ಕೆ?
ಇಲ್ಲ, ಮಕ್ಕಳಿಗೆ ಅನುಭವ ಒಳ್ಳೇದು ಬರ್ತದೆ ಈ ಥರ ಎಲ್ಲ ಮಾಡ್ತಾ ಇದ್ರೆ. ಸಾಧಾರಣ ಎಲ್ಲರೂ ಮಕ್ಕಳಿಗೆ ಮುಂದ್ಗಡೆ ಬಿಸ್ನೆಸ್ ಮಾಡಲಿಕ್ಕೆ, ಅದು ಯಾವುದಾದ್ರೂ ಜೀವನದಲ್ಲಿ ಮುಂದೆ ಬರಲಿಕ್ಕೆ ಆಧಾರ ಆಗ್ತದೆ. ಇಂಥದ್ದೆಲ್ಲ ನಾವು ಶಾಲೆಯಲ್ಲಿ ಮಾಡಿಸಿದ್ರೆ ಎಲ್ಲ ಕಲಿತಾರೆ ಮಕ್ಕಳು.
ಹೌದದೇ ಹೌದದೇ.
ಹೌದು, ಸಾಧಾರಣ ಒಂದು 13 15 ಅಂಗಡಿ ಹಾಕಿದ್ದಾರೆ ಮಕ್ಕಳು ಎಲ್ಲರೂ. ಒಳ್ಳೆ ವ್ಯಾಪಾರ ಮಾಡ್ಲಿಕ್ಕೆ.
ನೀವು ಇದೇ ಫಸ್ಟ್ ಟೈಮ್ ನೋಡಿದ್ದ ಅಥವಾ ಬೇರೆ ಎಲ್ಲ ಬೇರೆ ಶಾಲೆ ನೋಡಿದ?
ಶಾಲೆಯಲ್ಲಿ ಫಸ್ಟ್ ಟೈಮ್ ಮಾಡೋದು ಮಾಡಿದ್ದಲ್ವ ಇಲ್ಲಿ.
ಹೌದಲ್ಲ, ಬೇರೆ ಕಡೆ ಎಲ್ಲಾದ್ರೂ ನೋಡಿದ್ದು?
ಇಲ್ಲ, ಇಲ್ಲ, ಶಾಲೆಯಲ್ಲಿ ನೋಡ್ಲಿಲ್ಲ ನಾನು.
ಹೌದಲ್ಲ, ಸೊ ಮಾದರಿ ಕಾರ್ಯಕ್ರಮ, ಇಡೀ ಕರ್ನಾಟಕಕ್ಕೆ ಮಾದರಿ ಆಗುವಂತ ಒಂದು ಕಾರ್ಯಕ್ರಮ.
ಹೌದು, ಒಳ್ಳೆ.
ಹೌದೌದು.
ಶಾಲೆಯಲ್ಲಿ ಆದ್ರೂ ಒಳ್ಳೆ ಪ್ರೋಗ್ರಾಮ್ ಎಲ್ಲ ಚೆನ್ನಾಗಾಯ್ತು ಇವತ್ತು.
ಹೌದದೇ.
ಹೌದು, ಇಲ್ಲಿ ಮಕ್ಕಳು ಕೂಡ ಅಷ್ಟೇ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆಲ್ the best ಎಲ್ರಿಗೂ.
Okay, thank you. ಮಕ್ಕಳೇ, ಯಾವ ರೀತಿಯ ಅನುಭವ ತಮ್ಮ ಮುಂದಿನ ಜೀವನಕ್ಕೆ ಯಾವ ರೀತಿಯ ಅನುಭವ ಹೇಳಿ, ಮಾತಾಡಿ ಮಾತಾಡಿ. ವ್ಯಾಪಾರ ಮಾಡ್ಬೋದಾ ಮುಂದಕ್ಕೆ? ಮಾಡ್ಬೋದಲ್ಲ? ಹಾಂ, ಜಾತ್ರೆಯಲ್ಲಿ ಇಡ್ಬೋದಾ ಅಂಗಡಿ? ದೊಡ್ಡ ಸ್ಟಾಲ್ ಮಾಡಿ ವ್ಯಾಪಾರ ಮಾಡಿ ಧೈರ್ಯ ಉಂಟಾ? ಹಾಂ ಹಾಂ.
ವ್ಯಾಪಾರ ಆಗೋದು ಮುಖ್ಯ ಅಲ್ಲ, ನಿಮಗೆ ಒಂದು ಸ್ಫೂರ್ತಿ ಬರ್ತದಲ್ಲ, ಇಡ್ಬೋದು ಅನ್ನೋದು ಅದು ಮುಖ್ಯ. ವ್ಯಾಪಾರ ಆಗಲಿ ಆಗಲಿ ಇರಲಿ, ಆಗದೇ ಇರಲಿ, ಇದು ಮಾಡಬೇಡಿ. ಸ್ಫೂರ್ತಿ ಗೊತ್ತಾಯ್ತಲ್ಲ. ಮತ್ತು ಕಸ್ಟಮರ್ ಜೊತೆ ನಾವು ಯಾವ ಯಾವ ರೀತಿ ವ್ಯವಹಾರ ಮಾಡ್ತೇವೆ, ಯಾವ ರೀತಿ ಇದು ಮಾಡ್ತೇವೆ ಅಂತ ಅವರನ್ನು ಇದು ಮಾಡ್ತೇವೆ, ನಗುಮೊಗದಿಂದ ಸ್ವಾಗತಿಸ್ ಮಾಡ್ತೇವೆ. ಯಾವತ್ತೂ ಪೇಷನ್ಸ್, ತಾಳ್ಮೆ ಕಳೆದುಕೊಳ್ಳದೆ ಇರುವಂಥದ್ದು ವ್ಯಾಪಾರದ ಲಕ್ಷಣ. ಆಯಿತಾ? ಯಾವ ರೀತಿ ಅನುಭವ ಆಯಿತು ನಿಮಗೆ? ಖುಷಿ ಆಯ್ತಲ್ಲ? ಹಾಂ, ವ್ಯಾಪಾರ ಮಾಡ್ಬೋದಾ ಮುಂದಕ್ಕೆ? Okay. First time experience ನಿಮಗೆ ಆದದ್ದು. ಆಯಿತು. ಎಷ್ಟನೇ ಕ್ಲಾಸು? ಆರನೇ ಕ್ಲಾಸು. ನೀನು? ಹಾಂ. ಇಲ್ಲ, ನಿಮ್ಮ ಅಂಗಡಿ ಹೆಸರೇನು? ನಾರಾಯಣ ಸ್ಟೋರ್ ಅಂತ ಹೆಸರು ಇಡ್ಲಿಕ್ಕೆ ಕಾರಣ ಏನು? ನಿಮ್ಮದೊಂದು ಅಭಿಪ್ರಾಯ ಇರ್ಬೋದು, ಹೇಳಿ. ತಂದೆ ಹೆಸರಾ, ದೇವರ ಹೆಸರಾ? ಹಾಂ, ದೇವರ ಹೆಸರು. ಹಾಂ ಹಾಂ. ನಾವು ಅಂಗಡಿ ಆರಂಭ ಮಾಡುವಾಗ ದೇವರ ಹೆಸರಲ್ಲಿ, ನಮ್ಮ ತಂದೆ ತಾಯಿಗಳ ಹಿರಿಯರ ಹೆಸರಲ್ಲಿ ಅಥವಾ ಒಂದು ಜಾಗದ ದೈವದ ಹೆಸರಲ್ಲಿ ಆರಂಭ ಮಾಡೋದು ಕ್ರಮ. ಅದೇ ರೀತಿ ನೀವು ದೇವರ ಹೆಸರಲ್ಲಿ ಮಾಡಿದರೆ ನಿಮಗೆ ಮುಂದಕ್ಕೆ ವ್ಯಾಪಾರ ಮಾಡಬೇಕು ಅನ್ನಿಸ್ತದೆ. ಹಾಂ, ಒಳ್ಳೆ ಸ್ಫೂರ್ತಿ ಬಂತು. ಓಕೆ.
ವಿಡಿಯೋ ಮಾಡ್ತದೆ ಪಾಡೋದು.
ಎಂತ ಅಮ್ಮ, ಎಂತ ಅನುಭವ ಎಂತ ಆಯ್ತು ನಿಮ್ಮದು?
ಎಂತ ಖುಷಿ ಆಗ್ತಾ ಉಂಟು.
ಖುಷಿ ಆಗ್ತಾ ಉಂಟಾ? ಅಲ್ಲ, ಅನುಭವ ಇರ್ನ ಎಂಚ ಅದು? ಯಾವ ರೀತಿ ಅನುಭವ ಆಯ್ತು ನಿಮಗೆ? ಆಗ್ಬೋದಾ? ಹಾಂ ಹಾಂ, ಚೆಂದಾಗಿದೆ ಅಲ್ಲ? ಹಾಂ ಹಾಂ ಹಾಂ, ಖುಷಿ ಆಗ್ತಾ ಉಂಟಲ್ಲ. ಹ್ಮ್, ಹ್ಮ್. ಎಲ್ಲಿ ನಿಮ್ಮ ಮನೆ? ಮಕ್ಕಳು? ಹಾಂ, ಮಕ್ಕಳು ಶಾಲೆ ಹೋಗ್ತಾರಾ? ಹಾಂ ಹಾಂ ಹಾಂ. ಎಂಚ ಉಂಡು ಜೋಕ್ಲನೊಟ್ಟಿಗೆ ವ್ಯಾಪಾರ ಅಂತ ಎಡ್ಡೆ? ಮಾಡ್ಬೋದಾ ವ್ಯಾಪಾರ? ಮಾಡ್ಬೋದಾ? ಹಾಂ.
ಮಕ್ಕಳು ತುಂಬಾ ಖುಷಿ ಆಯ್ತು ನನಗೆ.
ಖುಷಿ ಆಯ್ತಲ್ಲ ನೋಡಿ. ಹಾಂ.
ಅವರಂದ್ರೆ ಒಂದು ಒಂದು ಎಂತಾದ್ರೂ ಮುಂಚೆ ಎಲ್ಲ ಮಾಡ್ಬೇಕಾದ್ರೆ ಮಾಡ್ತಾರೆ ಅವರು.
ಹೌದು, ಅದೇ. ಹೌದಲ್ಲ? ಮುಂದಕ್ಕೆ ವ್ಯಾಪಾರ ಮಾಡ್ಬೋದಾ ಮಕ್ಕಳು? ಮಾಡ್ಬೋದಾ? ಹಾಂ ಹಾಂ ಹಾಂ, ವ್ಯಾಪಾರ ಮಾಡ್ಬೋದಾ? ಮಾಡ್ಬೋದಾ? ಎಷ್ಟು ವ್ಯಾಪಾರ ಮಾಡಿದರೆ? ಹೇಳಿ ಹೇಳಿ ಹೇಳಿ.
ಒಂದು 200 ರೂಪಾಯಿದು ಮಾಡಿದ್ದೇವೆ.
ಹೌದಾ? ಆಯ್ತಾ ಮಕ್ಕಳ? ಹೌದಾ? ಹೇಗೆ, ಯಾವ ರೀತಿ ಅನುಭವ ಆಯ್ತು ನಿಮಗೆ? ಹೇಳಿ.
ಫಸ್ಟ್ ಎಕ್ಸ್ಪೀರಿಯನ್ಸ್ ಬೈದು ಜಿದ್ದ ಮುಟ್ಟ ಜೋಕುಲ್ ಮಲ್ತ್ ಎಡ್ಡೆ ಅಲ್ದ.
ಹಾಂ ಹಾಂ ಹ್ಞೂ ಹ್ಞೂ ಅದೇ.
ಈತ್ ಮಲ್ಪನ್ ಗೊತ್ತಿತ್ತು.
ಅದೇ ಪನ್ಲೆ ದಾದನ್ಲೊಂಜಿ. ಅದೇ.
ಸರ್, ಅನುಭವ ಎಂಚ ಇತ್ತು ಪಲ್ಲೆ? ಯಾವ ರೀತಿ ಅನುಭವ ಇಲ್ಲ ಹೇಳ್ತೀರಾ ಒಂದು? ಯಾವ ರೀತಿ ಅನುಭವ ಆಯ್ತು?
ಒಳ್ಳೆದಾಯ್ತು.
ಒಳ್ಳೆದಾಯ್ತಲ್ಲ?
ಮಕ್ಕಳ ಹಬ್ಬ ಅಲ್ಲ.
ಮಕ್ಕಳ ಹಬ್ಬ. ಸರ್, ತಮ್ಮ ಅನುಭವಗಳನ್ನು ಹೇಳಿ. ದಾಲೇಜ್. ಖುಷಿ ಅಂಡದೆ ಇರ್ನ ಅನುಭವ?
ಅನುಭವ ಜೋಕುಲ್ಲ ರೇಟ್.
ಅದಾ?
ಬಾರಿ ಖುಷಿ ಆಂಡ್ ಬರ್ತದೆ.
ಹಾಂ ಹಾಂ ಹಾಂ.
ಅದೇ.
ಅನುಭವ ಆಯ್ತು? ತಾವು ವ್ಯಾಪಾರ ಮಾಡಿದ್ರೆ ಎಷ್ಟು ಮಾಡಿದ್ರಿ?
ನಮ್ಮ ಶಾಲೆದ್ದು ಅನುಭವ ನಾವೇ.
ಅಲ್ಲ, ನೀವು ಎಷ್ಟು ವ್ಯಾಪಾರ ಮಾಡಿದ್ರಿ ಅಂತ ಹೇಳಿ.
ಮಕ್ಕಳು ಅಂದ್ರೆ ನಾವು ಅನ್ಕೊಂಡಿರ್ಲಿಲ್ಲ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ. ತುಂಬಾ ಖುಷಿ ಆಯ್ತು. ಎಲ್ಲ ಅಂಗಡಿಯಲ್ಲಿ ವ್ಯಾಪಾರ ಮಾಡ್ಕೊಂಡು ಬಂದ್ವಿ ನಾವು.
ಹೌದಲ್ಲ? ಬರೋ ವರ್ಷ ನಮ್ಮ ಸ್ಕೂಲ್ ಡೇಗೆ ಇದೇ ರೀತಿ ಇಡ್ಬೋದು ಸ್ಟಾಲು. ಹೌದಲ್ಲ?
ಇನ್ನು ಜಾಸ್ತಿ ಅಂಗಡಿ ಅಲ್ಲಿಂದಾನೇ ಇಡ್ತಾ ಬರ್ಬೋದು.
ಹೌದಲ್ಲ?
ಹೊರಗೆ ತೆಗಿಬೋದು.
ಹೌದಲ್ಲ?
ಒಳ್ಳೆ ಒಳ್ಳೆ ಕಲೆಗಳು
ಕೂಡ ಅದ್ರಲ್ಲಿ ಇಂಟ್ರೆಸ್ಟ್ ಜಾಸ್ತಿ.
ಜಾಸ್ತಿ ಆಗ್ತದಲ್ಲ, ಹೌದಲ್ಲ? ಹ್ಮ್ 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 ಹ್ಮ್.
ಅವರ ಮಾಡಿರೋ ಕ್ರಾಫ್ಟ್ ಆಗ್ಲಿ, ಕೆಲವು ಮನೆ ಮಟ್ಟದಲ್ಲಿ ಅಂತ ಮಾಡ್ತಾರಲ್ಲ, ಈ ಕಸದಲ್ಲಿ ರಸ ಅಂತ, ಅದನ್ನು ಕೂಡ ಒಂದು ಬೇಕಂದ್ರೆ ಈ ವ್ಯಾವಹಾರಿಕವಾಗಿ ಕೂಡ
ಹೌದು, ಅದೇ. ಹೌದು, ಅದೇ. ಹೌದು, ಅದೇ. ಮಾಡ್ಬೋದು. Thank you ಮಾತಾಡೋದಕ್ಕೆ. ಭವಿ ಸರ್, ಯಾವ ರೀತಿ ಅನುಭವ ಆಯಿತು ತಮಗೆ?
ದಾದೆ ಮಲ್ಪೊಡು.
ಯಾವ ರೀತಿಯ ಅನುಭವ ತಮ್ಮಿಂದ ಆಯಿತು?
ಒಳ್ಳೇದಿದೆ. ಎಲ್ಲ ಅಂಗಡಿಯಲ್ಲಿ ಈಗ ಮಕ್ಕಳೆಲ್ಲ ಅಂದ್ರೆ ಈಗ ಈಗ ಸದ್ಯಕ್ಕೆ ಈಗ ಈಗ ಇವಾಗ ಮಾಡ್ತಿದ್ದೀರಾ?
ಮಾಡ್ತಾ ಇದ್ದೀವಿ, ಮಾಡ್ತಾ ಮಾತಾಡಿ, ಮಾತಾಡಿ ಅದು.
ನಾನು ಮತ್ತೆ ಮಾತಾಡುದಾ? ಏನ್ ಮಾತಾಡ್ಲಿ ಈಗ? ಚೆನ್ನಾಗಿದೆ ಮಕ್ಕಳದೆಲ್ಲ. ಕಟ್ ಮಾಡ್ತೀರಲ್ಲ ಮತ್ತೆ?
ಮಾತಾಡಿ.
ಇದು ಬೇಡ.